ಒಂದು ಒಳ್ಳೆ ಸ್ಕ್ರಿಪ್ಟ್ ಸಿಕ್ಕಿದ್ರೆ ಖಂಡಿತವಾಗ್ಲೂ ನಾನು ಮಾಡ್ತೀನಿ ಬಟ್ ಇಲ್ಲಿವರೆಗೂ ಹ್ಯಾವ್ ನಾಟ್ ಗಾಟ್ ಅ ಗುಡ್ ಸ್ಕ್ರಿಪ್ಟ್ ಸೊ ಹಂಗೆ ಎನಿಥಿಂಗ್ ಎಲ್ಸ್ ಹ್ಯಾಪಿ ನ್ಯೂ ಇಯರ್ ಪೊಲಿಟಿಕ್ಸ್ ನಥಿಂಗ್ ಫಾರ್ ಏನಿಲ್ಲ ಇಂಡಸ್ಟ್ರಿ ಬಗ್ಗೆ ಏನು ಹೇಳಿ ನಾನು ಐ ಆಮ್ ವೆರಿ ಹ್ಯಾಪಿ ದಟ್ ಯು ಐ ಮತ್ತೆ ಮ್ಯಾಕ್ಸ್ ಚೆನ್ನಾಗಿ ಓದುತ್ತಾ ಇದೆ ಅಂತ ಸೊ ತುಂಬಾ ಖುಷಿ ಆಗ್ತಾ ಇದೆ ಬಟ್ ಐ ವಿಶ್ ದೇ ವುಡ್ ಬಿ ಮೋರ್ ಹೀರೋಯಿನ್ ಸೆಂಟ್ರಿಕ್ ಫಿಲ್ಮ್ಸ್ ಅಲ್ವಾ ಸಂಜು ಟೂ ಬರ್ತಾ ಇದೆ ಸಂಜುತಾ ನಿತ್ತು ರಮ್ಯವ್ರೆ ಕಾಣಿಸ್ಬೋದು ಸಂಜು ವೆಟ್ ಗೀತಾ ಟೂ ಐ ವಿಶ್ ದ ಟೀಮ್ ಆಲ್ ದ ವೆರಿ ಬೆಸ್ಟ್ ಏನ್ ಹೇಳೋಕ್ಕಾಗುತ್ತೆ ಐ ಡೋಂಟ್ ನೋ ದಟ್ ಸಂಜು ವರ್ಡ್ ಗೀತಾ ಟೂ ರಿಲೀಸ್ ಆಗ್ತಂದ್ರೆ ನಂಗೆ ಗೊತ್ತಿರಲಿಲ್ಲ ಬಟ್ ಐ ಆಮ್ ವೆರಿ ಹ್ಯಾಪಿ ಫಾರ್ ದಮ್ ಅಂಡ್ ಒನ್ ಏನಿದೆ ಮಂಗಳ ಒಂದ್ ನಿಮಿಷ ಐ ಜಸ್ಟ್ ಇಟ್ ಫಾರ್ ಮೈ ಸೆಲ್ಫ್ ಅಷ್ಟೇ ಕೋರ್ಟ್ಗೆ ಬಂದಿರೋದು ಬಿಕಾಸ್ ನನ್ನ ಪ್ರೆಸೆನ್ಸ್ ಬೇಕಾಗಿತ್ತು ಜಡ್ಜ್ ಅವ್ರು ಕರೆದ್ರು ಸೊ ನಾನು ಬಂದೆ ನಾವು ಡಾಕ್ಯುಮೆಂಟ್ಸ್ ಎಲ್ಲ ಸಬ್ಮಿಟ್ ಮಾಡಬೇಕಾಗಿತ್ತು ಬಟ್ ಸಿನ್ಸ್ ಐ ಕಾಂಟ್ ರಿಯಲಿ ಕಾಮೆಂಟ್ ಸೊ ಹ್ಯಾವ್ ಟು ರಿಸ್ಪೆಕ್ಟ್ ದ ಲಾ ಸೊ ಹಾಗಾಗಿ ದಟ್ಸ್ ಓಕೆ ಥ್ಯಾಂಕ್ ಯು ಒಂದು ಒಳ್ಳೆ ಸ್ಕ್ರಿಪ್ಟ್ ಸಿಕ್ಕಿದ್ರೆ ಖಂಡಿತವಾಗ್ಲೂ ನಾನು ಮಾಡ್ತೀನಿ ಬಟ್ ಇಲ್ಲಿವರೆಗೂ ಹಾವ್ ನಾಟ್ ಗಾಟ್ ಅ ಗುಡ್ ಸ್ಕ್ರಿಪ್ಟ್ ಸೊ ಹಂಗೆ ಬೇರೆ ಎನಿಥಿಂಗ್ ಎಲ್ಸ್ ಹ್ಯಾಪಿ ನ್ಯೂ ಇಯರ್ ಪೊಲಿಟಿಕ್ಸ್ ನಥಿಂಗ್ ಫಾರ್ ನೌ ಏನಿಲ್ಲ ಇಂಡಸ್ಟ್ರಿ ಬಗ್ಗೆ ಏನು ಹೇಳ್ಲಿ ನಾನು ಐ ಆಮ್ ವೆರಿ ಹ್ಯಾಪಿ ದಟ್ ಯು ಐ ಮತ್ತೆ ಮ್ಯಾಕ್ಸ್ ಚೆನ್ನಾಗಿ ಓಡ್ತಾ ಇದೆ ಅಂತ ಸೊ ತುಂಬಾ ಖುಷಿ ಆಗ್ತಾ ಇದೆ ಬಟ್ ಐ ವಿಶ್ ದೇ ವುಡ್ ಬಿ ಮೋರ್ ಹೀರೋಯಿನ್ ಸೆಂಟ್ರಿಕ್ ಫಿಲ್ಮ್ಸ್ ಅಲ್ವಾ ಸಂಜು ಗೀತಾ ಟೂ ಬರ್ತಾ ಇದೆ ಸಂಜುರಿ ಎಕ್ಸ್ಪೆಕ್ಟೇಷನ್ ಇತ್ತು ರಮ್ಯಾ ಕಾಣಿಸ್ಬೋದು ಸಂಜು ವೆಟ್ಸ್ ಗೀತಾ ಟೂರ್ ಅಂತ ಐ ವಿಶ್ ದ ಟೀಮ್ ಆಲ್ ದ ವೆರಿ ಬೆಸ್ಟ್ ಏನ್ ಹೇಳೋಕ್ಕಾಗತ್ತೆ ಐ ಡೋಂಟ್ ನೋ ದಟ್ ಸಂಜು ವರ್ಡ್ಸ್ ಗೀತಾ ಟೂ ರಿಲೀಸ್ ಆಗ್ತದೆ ಅಂದ್ರೆ ನಂಗೆ ಇರಲಿಲ್ಲ ಬಟ್ ಐ ಎಂ ವೆರಿ ಹ್ಯಾಪಿ ಫಾರ್ ದಮ್ ಅಂಡ್ ಒನ್ ಒಂದ್ ನಿಮಿಷ ಐಕೆ ಐ ಜಸ್ಟ್ ಇಟ್ ಫಾರ್ ಮೈ ಸೆಲ್ಫ್ ಅಷ್ಟೇ ಮೇಡಮ್ कोर्ट ಗೆ ಬಂದಿರೋದು बिकॉज ನನ್ನ ಪ್ರೆಸೆನ್ಸ್ ಬೇಕಾಗಿತ್ತು ಜಡ್ಜ್ ಅವರು ಕರೆದ್ರು ಸೋ ನಾನು ಬಂದೆ ನಾನು ಡಾಕ್ಯುಮೆಂಟ್ಸ್ ಎಲ್ಲಾ ಸಬ್ಮಿಟ್ ಮಾಡಬೇಕಾಗಿತ್ತು ಬಟ್ ಸಿನ್ಸ್ ದಿ ಮ್ಯಾಟರ್ ಇಸ್ सब्जेक्ट इज आई कांट रियली कमेंट सो आई हैव टू रिस्पेक्ट द लॉ सो ಹಾಗಾಗಿ ದಟ್ಸ್ ಇಟ್ ಓಕೆ ಥ್ಯಾಂಕ್ ಯು ಮೊಮ್ಮದ್ವೆ ವಿಚಾರನ ಕೂಡ ಅವಾಗ ಅವಾಗ ಸೋಶಿಯಲ್ ಮೀಡಿಯಾ ಸೋ ನಾಟ್ ದಟ್ ವಿಲ್ ಟಾಕ್ अबाउट ಯಾಕೆ ಟೀಕ್